ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣ ಸಾಹಿತ್ಯ ಮದುವೆಗೆ ಸಾಕಷ್ಟು ರೀತಿಯ ಅಡೆತಡೆಗಳು ಅಂತಲೇ ಹೇಳ್ಬೋದು. ಅಲ್ಲಿ ಕರ್ಣ ಸಿಂಚು ಮದುವೆ ಆಗ್ತಿರ್ಬೋದು, ಇಲ್ಲಿ ಸಾಹಿತ್ಯ ಜೊತೆ ರಿಷಿ ಮದುವೆ ಫಿಕ್ಸ್ ಆಗಿರ್ಬೋದು. ಆದರೆ ನಿಜವಾಗ್ಲೂ ಕೂಡ ಅಲ್ಲಿ ಮದುವೆ ಆಗ್ತಿರೋದು ಕರ್ಣ ಸಾಹಿತ್ಯ ಅದೇ ಅಂತಲೇ ಹೇಳ್ಬೋದು. ಹಾಗಿದ್ರೆ ಕರ್ಣ ಸಾಹಿತ್ಯ ಮದುವೆ ಆಗೋದ್ರ ಒಳಗೆ ಎಷ್ಟೆಲ್ಲ ಗಂಡಾಂತರಗಳು ಎದುರಾಗ್ಬೋದು, ಏನೇನೆಲ್ಲ ಆಗ್ತದೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅಲ್ಲಿ ಕರ್ಣ ನಿಜವಾಗ್ಲೂ ಕೂಡ ಮನಸ್ಸಿಲ್ದಿರೋ ಮನಸ್ಸಲ್ಲಿ ಕೂತ್ಕೊಂಡಿದ್ದಾರೆ. ನಿಜವಾಗ್ಲೂ ಕೂಡ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಎಂದೂ ಕೂಡ ಕುಡಿದಿರೋ ಕಾರಣ ಇವತ್ತು ಕುಡಿತಿದ್ದಾರೆ. ನಿಜವಾಗ್ಲೂ ಕೂಡ ಭರತ್ಗೆ ಆಘಾತ ಆಗಿದೆ. ಸರ್ವ್ ಮಾಡ್ತಿರೋ ಸರ್ವೆಂಟ್ಗೆ ನಿಜವಾಗ್ಲೂ ಆಘಾತ ಆಗಿದೆ. Because ಎಂದೂ ಕೂಡ ಕರ್ಣನ ಆ ರೀತಿ ಅವರು ನೋಡಿರಲಿಲ್ಲ. ಆದರೆ ಇವತ್ತು ಅವರ ಬಾಸ್, ಅವರ ಓನರ್ ಕುಡಿತಿರೋದು ನಿಜವಾಗ್ಲೂ ಕೂಡ ಅವ್ರಿಗೆ ಆಶ್ಚರ್ಯ ತರಿಸ್ತದೆ. ಅದು ಒಂದ್ರ ಮೇಲೆ ಒಂದು ಎಷ್ಟು ಪೆಗ್ ಹಾಕ್ತಿದ್ದಾರೆ ಅಂದರೆ ನಿಜವಾಗ್ಲೂ ಕೂಡ ಹೇಳೋಕ್ಕಾಗ್ತಿಲ್ಲ. ಈ ಕಡೆ ಮತ್ತೆ ಬೇಕು ಬೇಕು ಅಂತಿದ್ದಾರೆ. ಈ ಕಡೆ ಭರತ್ ಎಷ್ಟೇ ತಡೆದ್ರು ಬಿಡ್ತಾ ಇಲ್ಲ. ಬಟ್ ಹಾಗಾಗಿ ಇಲ್ಲಿ ಸರ್ವೆಂಟ್ಗೆ ಸುಮ್ಮನೆ ಹೋಗಿ ಏನೂ ಕೂಡ ಮಾಡಬೇಡಿ, ಅಣ್ಣಂಗೆ ತಂದು ಕೊಡಬೇಡಿ ಅಂತ ಹೇಳಿ ಭರತ್ ಕಳಿಸ್ತಾರೆ. ಬಟ್ ಅಣ್ಣ ಏನಕ್ಕ ಈ ರೀತಿ ಆಡ್ತಿದ್ಯಾ ಅಂದಾಗ ಖಂಡಿತ ನನಗೆ ಯಾವುದನ್ನು ಕೂಡ ಒಪ್ಕೊಳ್ಳೋಕ್ಕಾಗ್ತಿಲ್ಲ, ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ನಿಜವಾಗ್ಲೂ ಕೂಡ ನನಗೆ ಎಷ್ಟು ಕೋಪ ಬರ್ತದೆ ಅಂದರೆ ಯಾರು ಈ ರೀತಿ ತನ್ನ ಮಗಳನ್ನು ಈ ರೀತಿ ಜೂಜಾಡೋದು, ಯಾವ ಕಾಲದಲ್ಲಿದ್ದಾರೆ ಇವರೆಲ್ಲ? ಅವ್ರಿಗೂ ಕೂಡ ಒಂದೇ ಹೆಣ್ಮಗಳಿದ್ದಾಳಲ್ವ ಗ್ರೀಷ್ಮ, ಹೆಣ್ಮಗಳು ಇಟ್ಕೊಂಡು ಮತ್ತೊಂದು ಹೆಣ್ಮಗಳನ್ನ ಜೂಜಲ್ಲಿ ಸೋತು ಇನ್ಯಾವನು ಜೂಜಲ್ಲಿ ಆಡಿರೋನ್ಗೆ ಮದುವೆ ಮಾಡಿಕೊಡ್ತೀನಿ ಅಂತಾರಲ್ಲ, ಆ ವ್ಯಕ್ತಿ ಎಂತೂ ನಿಜವಾಗ್ಲೂ ಕೂಡ ಅವನ್ನ ಬೆಂಕಿಗೆ ಹಾಕಿ ಸುಟ್ಟು ಬಿಡಬೇಕು, ಅವನ್ನ ನೇಣು ಹಾಕಿ ಸಾಯಿಸ್ಬಿಡಬೇಕು ಅನ್ನೋ ಕೋಪ ಇದೆ ಖಂಡಿತವಾಗ್ಲೂ. ಅದನ್ನೆಲ್ಲ ಸಹಿಸ್ಕೊಳ್ಳೋಕೆ ನನ್ನಿಂದ ಆಗ್ತಾ ಇಲ್ಲ. ಪದೇ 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 ಅದೇ ನನ್ನನ್ನು ಕಾಡ್ತಿದೆ. ನಿಜವಾಗ್ಲೂ ಕೂಡ ಅವನ್ನ ಹೆತ್ತವಳು ಒಂದು ಹೆಣ್ಣೆ ಆಗಿರ್ತಾಳಲ್ವ, ಹೆಣ್ಣು ಬಗ್ಗೆ ಇಷ್ಟು ತಾತ್ಸಾರನ ಈ ರೀತಿ ಯಾರಾದರೂ ನಡ್ಕೋತಾರ? ಅಷ್ಟು ಚಿಕ್ಕ ಚಿಕ್ಕ ಅಂತ ಸಾಹಿತ್ಯವರು ಅವ್ರ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ದಾರೆ. ಆದರೆ ಅಂಥ ವ್ಯಕ್ತಿ ಸಾಹಿತ್ಯಾಗಿ ಎಂಥ ಮೋಸ ಮಾಡ್ತಿದ್ದಾರೆ. ನಿಜವಾಗ್ಲೂ ಸಾಹಿತ್ಯ ಒಳ್ಳೆಯವರು, ಯಾರಿಗೂ ಕೂಡ ಎಂದೂ ಕೂಡ ಕೇಡು ಬಯಸೋರಲ್ಲ. ಅಂಥ ಹೆಣ್ಮಕ್ಳಿಗೆ ಇಂಥ ಅನ್ಯಾಯ ಆಗೋದಾ? ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಬಿಡುವುದಿಲ್ಲ ಅಂತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಭರತ ಕಾಲ್ ಬರುತ್ತೆ. ಅಣ್ಣ ಇಲ್ಲೇ ಇರು, ಒಂದು ನಿಮಿಷ ಬರ್ತೀನಿ ಅಂತ ಹೇಳಿ ಕಾಲ್ ಮಾತಾಡೋಕೆ ಅಂತ ಹೋಗ್ತಾರೆ. ಅಷ್ಟರಲ್ಲಿ ಕರ್ಣ ಮತ್ತೊಮ್ಮೆ ಹೋಗಿದ್ದು ಒಂದು ದೊಡ್ಡ ಪೆಗ್ಗನ್ನ ತೊಗೊಂಡ್ಬಿಡ್ತಾರೆ. ಡ್ರಿಂಕ್ಸ್ನ ತೊಗೊಂಡಿದ್ದ ಬಾಟಲ್ನ ತೊಗೊಂಡು ಹೋಗ್ತಿದ್ದಾರೆ. ಈ ಕಡೆ ಅಪ್ಪ ಗಮನಿಸಿದ್ದಾರೆ, ಇದೇನಿದು ಕರ್ಣನ ಕೈಯಲ್ಲಿ ಬಾಟಲ್ಲ, ಡ್ರಿಂಕ್ಸ್ ಬಾಟಲ್. ಕರ್ಣ ಯಾವತ್ತೂ ಕುಡಿಯೋನೇ ಅಲ್ವಲ್ಲ, ಅಂಥದ್ರಲ್ಲಿ ಡ್ರಿಂಕ್ಸ್ ಬಾಟಲ್ ಅಂದರೆ ಅಂತ ಹೇಳಿ ಅವ್ರಿಗೆ ಆಘಾತವಾಗುತ್ತೆ. ತದನಂತರ ಕರ್ಣ ಅಂತ ಹೇಳುವಷ್ಟರಲ್ಲಿ ಕರ್ಣ ಜೀಪ್ ಹತ್ಕೊಂಡು ಬಾಟಲ್ ತೊಗೊಂಡು ಹೊರಟೇ ಬಿಡ್ತಾರೆ. ಅತ್ತ ಕಡೆ ನಿಜವಾಗ್ಲೂ ಕೂಡ ಸಾಹಿತ್ಯವಾಗಿ ಏನೋ ಒಂಥರ ಆತಂಕ ಕಳವಳ ಆಗ್ತದೆ. ಈ ಕಡೆ ಸ್ವರೂಪತ್ರ ಅದನ್ನು ವ್ಯಕ್ತಪಡಿಸ್ತಾಳೆ ಕೂಡ. ನಿಜವಾಗ್ಲೂ ಸ್ವರೂಪ್ ಏನೋ ಒಂಥರ ಗಾಬರಿ ಆತಂಕ ಆಗ್ತದೆ ಅಂದಾಗ, ಅಕ್ಕ ನೋಡು ಒಂದು ಸತ್ಯ ಹೇಳ್ತೀನಿ, ನಿಜವಾಗ್ಲೂ ಕೂಡ ನಿನಗೆ ಮದುವೆ ಇಷ್ಟ ಇಲ್ಲ, ಆದರೂ ಕೂಡ ನೀನು ಚಿಕ್ಕು ಅಂತ ಹೇಳಿ ಒಪ್ಕೊಂಡಿದ್ಯಾ. ಆದರೆ ಅವರೆಲ್ಲ ಎಂಥ ಕೆಲಸ ಮಾಡ್ತಿದ್ದಾರೆ ಗೊತ್ತಾ, ನಿಜವಾಗ್ಲೂ ನಿನಗೆ ದೊಡ್ಡ ಅನ್ಯಾಯ ಆಗ್ತದೆ ಅಕ್ಕ, ನಿಜವಾಗ್ಲೂ ಅವನು ನಿನಗೆ ಯೋಗ್ಯವಾದ ವರನೇ ಅಲ್ಲ ಅಂತ ಹೇಳ್ತಿದ್ದಾಗ ಈ ಕಡೆ ಅನಿಸ್ಬಿಡುತ್ತೆ ಸಾಹಿತ್ಯಾಗಿ ಇವನ ವಿಷಯ ಗೊತ್ತಿದೆಯಾ ಅಂತ. ಬಟ್ ಅವನು ಸಮರ್ಥ ಕೂಡ ವಿಷಯ ಹೇಳೋಕೆ ಹೋಗೋದಿಲ್ಲ, because ಅಕ್ಕನ ಮನಸ್ಸಿಗೆ ಆಘಾತ ಆಗಬಹುದು ಅಂತ. ಆದರೆ ಒಂದಂತೂ ಸತ್ಯ ಅಕ್ಕ, ಕೆಲವೊಮ್ಮೆ ಏನೇನೋ ಘಟನೆಗಳು ನಡೆಯುತ್ತಂತೆ, ಅದೆಲ್ಲ ನಮಗೆ ಆ ಸಮಯಕ್ಕೆ ತುಂಬ ಕೆಟ್ಟದಾಗೆ ಪರಿಣಾಮ ಬೀರುತ್ತೆ ಅಂತ ಅನ್ನಿಸ್ತಿರತ್ತೆ. ಬಟ್ ಇನ್ನೇನೋ ಒಂದು ಅದಕ್ಕೋಸ್ಕರ ಇವೆಲ್ಲವೂ ಕೂಡ ಕಾರಣ ಆಗುತ್ತಂತೆ. ಹಾಗೆ ನನಗೆ ಇದು ಕೂಡ ಇನ್ನೇನೋ ಆಗೋದಕ್ಕೆ ಕಾರಣ ಆಗ್ತಿರ್ಬೋದು ಅನ್ನಿಸ್ತದೆ. ಆದರೆ ಒಂದಂತೂ ಸತ್ಯ ಹೇಳ್ತೀನಿ, ಒಳ್ಳೆಯವ್ರಿಗೆ ಯಾವತ್ತೂ ಕೂಡ ಒಳ್ಳೇದೇ ಆಗತ್ತಕ್ಕ, ಖಂಡಿತವಾಗ್ಲೂ ನಿನ್ಗೆ ಒಳ್ಳೇದೇ ಆಗತ್ತೆ. ಬಟ್ ನಿನ್ನ ಬದುಕಲ್ಲಿ ನೀನು ನಮ್ದವರೇ ಮೋಸ ಮಾಡ್ತಿದ್ದಾರೆ, ದಯವಿಟ್ಟು ಯಾಕಪ್ಪ ಹೇಳಿದ್ರು ಅಂತ ಬಬ್ಕೋತಿದ್ಯಾ? ಬೇಡ ಅಕ್ಕ, ನಿಜವಾಗ್ಲೂ ಅವನಿಗೆ ನಿನ್ನ ಮೇಲೆ ಪ್ರೀತಿ ಇದ್ದಿದ್ರೆ ಹುಡುಗಂಗೆ ನಿನ್ನ ಜೊತೆ ಮಾತಾಡ್ತಿದ್ದ ಅಲ್ವಾ? ಅದರ ಅರ್ಥ ನಿನ್ನ ಮೇಲೆ ಅವನಿಗೂ ಕೂಡ ಆಸಕ್ತಿ ಇಲ್ಲ ಅಂತ ತಾನೇ ಅಂತ ಹೇಳಿ ಹೇಳೋಕ್ಕೆ ಶುರು ಮಾಡ್ತಾನೆ. ಬಟ್ ಇಲ್ಲಿ ಸಾಹಿತ್ಯ, ನಾನು ಕೂಡ ಅವ್ರ ಜೊತೆ ಮಾತಾಡಿಲ್ಲ ಅಲ್ವಾ? ಚಿಕ್ಕು ಏನೇ ನೋಡಿದ್ರು ಕೂಡ ಒಳ್ಳೆ ಹುಡುಗನ್ನೇ ನೋಡಿರ್ತಾರೆ. ಖಂಡಿತವಾಗ್ಲೂ ಚಿಕ್ಕು ನನ್ನ ತಂದೆ ಸ್ಥಾನದಲ್ಲಿತ್ತು ನನ್ನ ಮಗಳಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ, ನನಗೆ ಚಿಕ್ಕು ಮೇಲೆ ನಂಬಿಕೆ ಇದೆ ಅಂತ ಸಾಹಿತ್ಯ ಹೇಳ್ತಿದ್ರೆ, ಆ ಕಡೆ ರಿಷಿನ ಆ ಕಡೆ ಅವಳು ಚಿಕ್ಕು ಮತ್ತು ನಳಿನ ಇಬ್ಬರು ಕೂಡ ಯಾಕಪ್ಪ ಬರೋಕೋದೆ, ಸಾಹಿತ್ಯ ಗೊತ್ತಾದರೆ ಮದುವೆ ನಡೆಯುತ್ತೆ ಅಂತ ಅಂದ್ಕೊಂಡಿದ್ದೆ. ಸ್ವರೂಪಕ್ಕೂ ಸಾಹಿತ್ಯಕ್ಕೂ ಗೊತ್ತಾದರೆ ಕರ್ಣಂಗೆ ವಿಷಯ ತಿಳಿಸ್ತಾರೆ. ಕರ್ಣಂಗೆ ವಿಷಯ ಗೊತ್ತಾದರೆ ಖಂಡಿತ ಇಲ್ಲಿ ಬಂದು ಮಕಾಡೆ ಮಲಗಿಸ್ಬಿಡ್ತಾನೆ, ಎಲ್ಲರೂ ಮದುವೆ ಆಗೋದಕ್ಕೆ ಬಿಡುವುದಿಲ್ಲ. ನಾವಿದ್ದೀವಿ ತಾನೇ, ಮದುವೆ ಎಲ್ಲ ನೋಡ್ಕೋತೀವಿ, ನಾಳೆನೇ ಮದುವೆ, ಅಲ್ಲಿ ತನಕ ಯಾವುದೇ ಕಾರಣಕ್ಕೂ ನೀನೇ ಗಂಡು ಅನ್ನೋದು ಸಾಹಿತ್ಯಗೆ ಗೊತ್ತಾಗಬಾರ್ದು, ಸುಮ್ಮನೆ ಇಲ್ಲಿಂದ ಹೊರಡು ಅಂತ ಹೇಳಿ ರಿಷಿನ ಹೊರಡಿಸ್ಬಿಡ್ತಾರೆ. ರಿಷಿ ಹೋಗ್ತಿದ್ದವನೇ ಅವನ ಗಾಡೀಲಿ ಆಲ್ರೆಡಿ ಬ್ಲ್ಯಾಕ್ ರೋಸನ್ನು ಇಟ್ಟಿದ್ದಾರೆ. ಅದು ನೋಡಿ ಶಾಕ್ ಆಗುತ್ತೆ, ಕಾಲ್ ಬರುತ್ತೆ, ಏನು ಅನ್ಕೊಂಡಿದ್ಯಾ ಸಾಹಿತ್ಯ ಮನೆಗೆ ಯಾಕೆ ಹೋಗಿದ್ಯಾ, ನನ್ನ ಆರ್ಡರ್ನ ಮೀರಿ ಹೋದರೆ ಏನಾಗುತ್ತೆ ಅಂತ ಮೊದಲೇ ತೋರಿಸಿದೆನಲ್ವ, ನನ್ನ ಆರ್ಡರ್ನ ಪದೇ ಪದೇ ಮೀರ್ತಾ ಇದ್ದರೆ ನೀನು ಬದುಕಿದ್ಯಾ ಅನ್ನೋದನ್ನು ಎಲ್ಲರೂ ಕೂಡ ಮರೆತು ಬಿಡಬೇಕು, ಆ ರೀತಿ ಪಾಠ ಕಲಿಸ್ಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಅದು ಹಾಗೆಲ್ಲ ನೋಡಬೇಕು ಅನಿಸ್ತು, ಹಾಗಾಗಿ ಬಂದೆ, ಇನ್ನೊಮ್ಮೆ ಈ ರೀತಿ ತಪ್ಪು ಮಾಡೋದಿಲ್ಲ ಅಂತ ಬ್ಲ್ಯಾಕ್ ರೋಸ್ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾರೆ ರಿಷಿ. ನಾನು ಏನು ಹೇಳಿದೆ ಅಷ್ಟೇ ಆಗಬೇಕು, ಅದಕ್ಕೂ ಮೀರಿ ನೀನೇನಾದರೂ ಮಾಡೋಕ್ಕೆ ಹೋದೆ ಖಂಡಿತ ನಿನ್ನ ಜೀವಂತ ಉಳಿಸೋದಿಲ್ಲ, ನಾನು ಎಲ್ಲೇ ಇದ್ರೂ ಕೂಡ ಎಲ್ಲೆಲ್ಲಿ ಏನೇನಾಗ್ತದೆ ಎಲ್ಲವೂ ಕೂಡ ನನಗೆ ಗೊತ್ತಾಗತ್ತೆ ಅಂತ ಬ್ಲ್ಯಾಕ್ ರೋಸ್ ಹೇಳ್ತಾರೆ. ರಿಷಿ ಕೂಡ ಭಯ ಬೀಳ್ತಾರೆ. ಈ ಕಡೆ ಕರ್ಣ ಅಂತೂ ಫುಲ್ ರಬ್ಬಲಾಗಿ ಜೀಪಲ್ಲಿ ಸಾಹಿತ್ಯ ಮನೆ ಕಡೆನೇ ಹೊರಟು ಬರ್ತಿದ್ರೆ, ಆ ಕಡೆ ನಳಿನ ಮತ್ತು ಇಲ್ಲಿ ಸಾಹಿತ್ಯ ಚಿಕ್ಕು ಅಂತೂ ಇಬ್ಬರು ಕೂಡ ತುಂಬ ಸಂಭ್ರಮದಿಂದ ಚಪ್ರ ಎಲ್ಲನೂ ಕೂಡ ಹಾಕ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಬಾರಿ ಅಂತೂ ತೊಂದರೆ ಆಗೋದಿಲ್ಲ. ಅಲ್ಲಿ ನಾಳೆ ಕರ್ಣನ ಮದುವೆ ಇರೋದ್ರಿಂದ ಕರ್ಣ ಅಂತೂ ಯಾವುದೇ ಕಾರಣಕ್ಕೂ ನಮ್ಮ ಮದುವೆಗೆ ಬಂದು ಮದುವೆ ಅಂತೂ ನಿಲ್ಲಿಸೋ ಪ್ರಮೇಯನೇ ಬರೋದಿಲ್ಲ, ಖಂಡಿತವಾಗ್ಲೂ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಆ ಕಡೆ ಅರುಂಧತಿಯವರು ಭರತ್ಗೆ ಕಾಲ್ ಮಾಡ್ತಾರೆ, ಭರತ್ ಕರ್ಣ ನಿನ್ನ ಜೊತೆನೇ ಇದ್ದಾನಲ್ವಾ ಅಂತ. ಬಟ್ ಭರತ್ ಹೌದು ಅಂತ ಹೇಳ್ತಾರೆ, because ಅಷ್ಟೊತ್ತು ಕರ್ಣ ಅವ್ರ ಜೊತೆನೇ ಇದ್ರು, ಜೊತೆಗೆ ಅಣ್ಣ ಕುಡಿತಾನೆ ಅಂತ ಗೊತ್ತಾದರೆ ಅಮ್ಮಂಗೆ ಶಾಕ್ ಆಗ್ಬೋದು ಅಂತ ಆ ವಿಷಯ ಕೂಡ ಮುಚ್ಚಿರ್ತಾರೆ. ಬಟ್ ಭರತ್ ಬರ್ತಿದ್ದಾಗ ಇಲ್ಲಿ ಅಣ್ಣ ಇಲ್ಲ. ಅಣ್ಣ ಎಲ್ಲಿ ಅಂತ ಕೇಳಿದ್ರೆ ಆ ಕಡೆ ರಾಜೇಂದ್ರ ಅವರು ಡ್ರಿಂಕ್ಸ್ ಬಾಟಲ್ ತಗೊಂಡು ಜೀಪ್ ಹತ್ಕೊಂಡು ಹೋಗ್ಬಿಟ್ಟ ಅಂತಾರೆ. ನಿಜವಾಗ್ಲೂ ಕೂಡ ಆಘಾತ ಆಗುತ್ತೆ, because ಇಲ್ಲಿ ಕರ್ಣ ಕಾಣಿಸ್ತಿಲ್ಲ. ಆ ಕಡೆ ನಿಜವಾಗ್ಲೂ ಕೂಡ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಫೈನಲಿ ಇಲ್ಲಿ ಮದುವೆಗೆ ಬರೋದಿಲ್ಲ ಕರ್ಣ ಅಂತೂ ಖಂಡಿತ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತಿದ್ದಾರೆ. ರಿಷಿ ಮದುವೆ ಆಗ್ತಿರೋ ಹುಡುಗ ಅಂತ ಸಾಹಿತ್ಯಗೂ ಗೊತ್ತಾಗೋದಿಲ್ಲ. ನಾನಲ್ವಾ ಕತೆ ಸ್ಕ್ರೀನ್ ಪ್ಲೇ ಬರೀತಿರೋದು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತೀನಿ ಅಂತ ಗಂಡಂಗೆ ನಳಿನ ಅವರು ಹೇಳ್ತಿದ್ದಾಗೆ ಫೈನಲಿ ಕರ್ಣ ಜೀಪಲ್ಲಿ ಎಂಟ್ರಿ ಕೊಟ್ಟ ತಕ್ಷಣ ಇಬ್ಬರು ಗಡ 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 ಅಂತ ನಡುಗ್ತಿದ್ದಾರೆ. ಈ ಕಡೆ ಕರ್ಣ ಬಂದಿದ್ದೆ ಜೋರು ಮಾಡ್ತಿದ್ದಾರೆ. ಅದರ ನಡುವೆ ಸಾಹಿತ್ಯ ಸ್ವರೂಪ್ ಕೂಡ ಇಲ್ಲಿ ಕರ್ಣ ಮದುವೆ ಆಗ್ತಿರೋ ಜಾಗಕ್ಕೆ ಹೋಗಿದ್ದಾರೆ. Because ಇಲ್ಲಿ ಕರ್ಣ ಯಾವುದೇ ಕಾರಣಕ್ಕೂ ಇಲ್ಲಿಗೆ ಬರ್ಕೂಡ್ದು ಅಂತ. ಆದರೆ ಕೈಯಲ್ಲಿರೋ ಕರ್ಣ ಅನ್ನೋ ಹೆಸರು ಅರುಂಧತಿ ಅವ್ರಿಗೆ ಆತಂಕ ತರಿಸುತ್ತೆ. ನೀನೇನೋ ಮಾತನ್ನು ಈ ರೀತಿ ಮಾತಾಡ್ತಿದ್ರೆ, ಆದರೆ ನಿನ್ನ ಕೈ ಬೇರೆದೇ ಹೇಳ್ತದೆ. ಸಿಂಚು ಜೊತೆ ಮದುವೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ಯಾವುದೇ ಕಾರಣಕ್ಕೂ ಕರ್ಣನ ಮದುವೆ ನಿಲ್ಸೋಕ್ಕಾಗೋದಿಲ್ಲ, ಸಿಂಚುನೇ ಅವನ ಹೆಂಡತಿ ಅಂತ ಅರುಂಧತಿ ಹೇಳ್ತಿದ್ದಾರೆ. ಬಟ್ ಇದೆಲ್ಲದಕ್ಕೂ ಮೀರಿ ಕರ್ಣ ಸಾಹಿತ್ಯ ಮದುವೆ ಆಗುತ್ತೆ. ಬಟ್ ಸಾಹಿತ್ಯಗೆ ಕರ್ಣನೇ ತಾಳಿ ಕಟ್ಟಿದ್ದು ಅಂತ ಗೊತ್ತಾಗುತ್ತೋ ಇಲ್ವೇ? ಏನಾಗ್ಬೋದು? ಆ ಕಡೆ ಕರ್ಣ ಕೂಡ ಸಿಂಚು ಹತ್ರ ಬಂದು ನನಗೆ ಸಾಹಿತ್ಯವನ್ನು ಮರೆಯೋಕ್ಕಾಗ್ತಿಲ್ಲ, ನಿನ್ನ ಜೊತೆ ನಾನು ನಾಟಕ ಮಾಡ್ತಿದ್ದೀನಿ, ನಗು ಥರ, ನನಗೆ ಖುಷಿನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಸಿಂಚುಗೆ ಆಘಾತ ಆಗ್ತದೆ. ಹಾಗಿದ್ರೆ ಅಲ್ಲಿ ಸಾಹಿತ್ಯ ಮದುವೆಗೆ ಕರ್ಣ ಬರ್ತಾನೆ. ಕರ್ಣ ಬಂದಿದ್ದೆ ಸಾಹಿತ್ಯಗೆ ತಾಳಿ ಕಟ್ತಾನೆ. ಬಟ್ ಹೇಗೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋನ ವೇಟ್ ಮಾಡಿ.